Sir sir sir, mobile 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 mobile.
ಅಣ್ಣ, ಮುಂದೆ ಹಿಂದೆಯಿಂದ ಝೂಮ್ ಹಾಕಿದ್ರೆ ಹೋಗಲ್ಲ ಅಣ್ಣ.
ಸರಿ ಸರಿ ಸರಿ. ಏ ಏ ಏ ಕುಮಾರಣ್ಣ, ಅಯ್ಯೋ, ನನ್ನ ಯಾಕೆ ಹೋಗ್ತಿ? ಬಾರ ಹಿಂದಕ್ಕೆ.
ಕೇಳಿದ್ದೀನಪ್ಪ, ನಿಮ್ಮ ಭದ್ರತೆ ಕೇಳಿದ್ದೀನಿ.
ಭದ್ರತೆ ಕೇಳಿದ್ರ ಸರ್?
ಹ್ಞೂ,
ಅದು ನಾನು ಇಂಟು ADGPಗೂ ಮಾತಾಡೋಕ್ಕೆ ಹೇಳಿದ್ದಾರೆ.
ನಿಮಗೆ ಗೊತ್ತಾಗಿದೆ ಅವ್ರು ಹೇಳೋದು. ಹ್ಞೂ,
ಸೊ ಅವ್ರಿಗೂ ಮಾತಾಡಿ ಬೇಕಾಗ್ತದೆ.
ಅಲ್ಲ, ಕ್ಯಾಸಂದ್ರಕ್ಕೆ ನೀವೇ ಹೋಗ್ತೀರಾ ಅಥವಾ ಇಲ್ಲಿಂದ ಫಾರ್ವರ್ಡ್ ಆಗುತ್ತೆ? ಇಲ್ಲ, ಇದು ದೂರ ದೂರ ಫಾರ್ವರ್ಡ್ ಆಗುತ್ತೆ.
ಇಲ್ಲಿಂದ ಫಾರ್ವರ್ಡ್
ಸರ್, ಇದು ಬೆಂಗಳೂರು ಕ್ರಿಮಿನಲ್ ಅಂಡರ್ವರ್ಲ್ಡ್ ಏನಾದ್ರು ಇಲ್ಲಿ ಆ ತರದ ಚಟುವಟಿಕೆ
ಗೊತ್ತಿಲ್ಲಪ್ಪ, ಅವೆಲ್ಲ ಅಂಟುಬಡ್ಬೋ ಅಂತಂದು ವ್ಯಕ್ತಿ ನಾನಲ್ಲ, ನನಗೂ
ಅಲ್ಲ, ಈಗ ಸುಮಾರು MLC ಕೊಟ್ಟಿರ ಸರ್, ಸಾಮಾನ್ಯ ಜನಕ್ಕಲ್ಲ.
ಈಗ ಇಲ್ಲಿ ಆಗಿರೋವಂಥದ್ದು ನಾನು ಆಡಿಯೋ ಕ್ಲಿಪ್ ಕೊಟ್ಟಿದ್ದೀನಿ, ತನಿಖೆ ಮಾಡಿ ಅಂತ ಹೇಳಿದ್ದೀನಿ. ತನಿಖೆ
ಆಡಿಯೋ ಕ್ಲಿಪ್ ಮಾಧ್ಯಮಕ್ಕೆ
ದೂರಿನ ಪ್ರತಿ ಸರ್, ದೂರಿನ ಪ್ರತಿ.
ದೂರಿನ ಪ್ರತಿ.
ನಾನು ನಿನ್ನೆ ಏನು ಬೆಳಿಗ್ಗೆ 12 ಗಂಟೆಗೆ DG ಅವರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ. ಸೊ ಏನು ನನ್ನ ವಿಚಾರದ ಮೇಲೆ ಹನಿ ಟ್ರ್ಯಾಪ್ ಅನ್ನೋವಂಥ ವಿಚಾರ ನಾನೆಲ್ಲೂ ಪ್ರಸ್ತಾಪವನ್ನು ಮಾಡಿಲ್ಲ. ನನಗೆ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ಹೇಳ್ತಾ ಇದ್ದಿದ್ದು. Phones calls, message, video call ಬರ್ತಿದೆ ಅಂತ ನಾನು ಹೇಳಿರುವಂಥದ್ದು. ಮಾನ್ಯ ಸಚಿವರು ಹೌದು, ನನಗೆ 2 ಬಾರಿ
ಯಾರು ಅಂತ?
ಅಲ್ಲ, ಈಗ ಸುಪಾರಿ ಕೊಟ್ಟಿರೋದ್ರಲ್ಲಿ ಅದರಲ್ಲಿ ಭಾಳ ಜನದ ಹೆಸರಿದೆ.
ಹ್ಮ್
ಅದರಲ್ಲಿ ಮೇಯ್ನಾಗಿ ಸೋಮ ಮತ್ತು ಭರತ್ ಅನ್ನೋರ್ದು ಒಂದು 2 ಹೆಸರು ಜಾಸ್ತಿ ಆ ಒಂದು ಆಡಿಯೋ ಕ್ಲಿಪ್ಪಲ್ಲಿ ಬರೋವಂಥದ್ದು.
ಹ್ಮ್ ಹಾಂ ಹ್ಮ್
ಸೊ ಅದರಿಂದ ನಾನು ಯಾರೆಲ್ಲ ಇದ್ದಾರೆ ಆ ಒಂದು ತನಿಖೆ ಆಗಬೇಕು ಅಂತ ಹೇಳಿ ನಾನೀಗ SP ಅವ್ರನ್ನ ಕೇಳ್ತೀನಿ.
ಅಲ್ಲ, ಸೋಮ ಯಾರು ಸರ್?
ಸ್ಥಳೀಯರ ಬೇರೆಯವರು ಅಂತ?
ಅವ್ರು ಯಾರು?
ಶಾಮಿಯಾನ ಹಾಕಕ್ ಬಂದಿರಲ್ಲ.
ಸೋಮ ಮತ್ತು ಭರತ ಯಾರು ಸರ್ ಅವರು? ಸೋಮ ಮತ್ತು ಭರತ ಯಾರು?
ಸ್ಥಳೀಯರ? ಲೋಕಲ್ ಸರ್.
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಸರ್, ತುಮಕೂರು ಜೈಲಲ್ಲಿ ಇದ್ದಾರೆ ಅನ್ನೋ
ಅವತ್ತು ಬೇರೆ ಜಿಲ್ಲೆ,
ತುಮಕೂರು ಜಿಲ್ಲೆಯವರ ಏನು ಅಂತ?
ಮಾಹಿತಿ ಇದೆ ಸರ್.
ಸ್ಥಳೀಯರ ಅಂತ.
ತುಮಕೂರು ಜೈಲಲ್ಲೇ ಕೂಡ ಓರ್ವ ನಿಮಗೆ ಇದು ಮಾಡಿರೋದು, ಪ್ರಯತ್ನ ಮಾಡಿದಂತ.
ಈಗ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ.
ಹ್ಮ್.
ಓಕೆ, ಹೆಸರು ಅಲ್ಲಿ ಬಂದಿರೋದನ್ನು ನಾನೀಗ SP ಅವ್ರಿಗೆ ಹೇಳಿದ್ದೀನಿ.
ಸರ್, ಒಂದೇ ಒಂದು ಇಂಗ್ಲೀಷಲ್ಲಿ, ಇಂಗ್ಲೀಷ್ ಒಂದೇ ಒಂದು ಸರ್, ಇಂಗ್ಲೀಷಲ್ಲಿ ಒಂದೇ ಒಂದು.
ನಿಮಿಷ
ಇಂಗ್ಲೀಷ್.
ಹೌದು.
ಅಣ್ಣ.
ಸರ್.
Sir sir sir, mobile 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 mobile.
ಅಣ್ಣ, ಮುಂದೆ ಹಿಂದೆಯಿಂದ ಝೂಮ್ ಹಾಕ್ತಾರೆ, ಹೋಗಲ್ಲ ಅಣ್ಣ.
ಸರಿ ಸರಿ ಸರಿ. ಏ ಏ ಏ ಕುಮಾರಣ್ಣ, ನನ್ನ ಯಾಕೆ ಕೂಗ್ತಿ? ಬಾರ ಹಿಂದಕ್ಕೆ.
ಬರ್ರಿ ಬರ್ರಿ, ಯಾರು ಬೇಡ.
ಅಲ್ಲ ಅಲ್ಲ, ಪಿ ಪಿ ಅಣ್ಣ, ವೇಟ್ ಮಾಡಿ ಅಣ್ಣ, ಕರೀತಾರಂತೆ.
ಕೇಳಿದ್ದೀನಪ್ಪ, ನಿಮ್ಮ ಭದ್ರತೆ ಕೇಳಿದ್ದೀನಿ.
ಹ್ಞೂ,
ಅದು ನಾನು ಇಂಟು ADGPಗೂ ಮಾತಾಡೋಕ್ಕೆ ಹೇಳಿದ್ದಾರೆ.
ನಿಮಗೆ ಗೊತ್ತಾಗಿದೆ ಅವ್ರು ಹೇಳಿದ್ರು. ಹ್ಞೂ,
ಸೊ ಅವ್ರಿಗೂ ಮಾತಾಡಿ ಬೇಕಾದ್ರೆ ತಗೊಂಡು
ಅಲ್ಲ, ಕ್ಯಾಸಂದ್ರಕ್ಕೆ ನೀವೇ ಹೋಗ್ತೀರಾ ಅಥವಾ ಇಲ್ಲಿಂದ ಫಾರ್ವರ್ಡ್ ಆಗುತ್ತೆ? ಇಲ್ಲ, ಇದು ದೂರ ದೂರ ಫಾರ್ವರ್ಡ್ ಆಗುತ್ತೆ.
ಇಲ್ಲಿಂದ ಫಾರ್ವರ್ಡ್
ಸರ್, ಇದು ಬೆಂಗಳೂರು ಕ್ರಿಮಿನಲ್ ಅಂಡರ್ವರ್ಲ್ಡ್ ಏನಾದ್ರು ಇಲ್ಲಿ ಆ ಥರದ ಚಟುವಟಿಕೆ ಇದೆ?
ಗೊತ್ತಿಲ್ಲಪ್ಪ, ಅವೆಲ್ಲ ಅಂಟುಬಡ್ಬೋ ಅಂತಂದು ವ್ಯಕ್ತಿ ನಾನಲ್ಲ, ನನಗೂ ಗೊತ್ತಿಲ್ಲ.
ಅಲ್ಲ, ಈಗ ಸುಪಾರಿ MLC ಕೊಟ್ಟಿರ ಸರ್ ಸಾಮಾನ್ಯ ಜನಕ್ಕಲ್ಲ.
ಈಗ ಇಲ್ಲಿ ಆಗಿರೋವಂಥದ್ದು ನಾನು ಆಡಿಯೋ ಕ್ಲಿಪ್ ಕೊಟ್ಟಿದ್ದೀನಿ, ತನಿಖೆ ಮಾಡಿ ಅಂತ ಹೇಳಿದ್ದೀನಿ. ತನಿಖೆ
ಆಡಿಯೋ ಕ್ಲಿಪ್ ಮಾಧ್ಯಮಕ್ಕೆ
ದೂರಿನ ಪ್ರತಿ ಸರ್, ದೂರಿನ ಪ್ರತಿ.
ದೂರಿನ ಪ್ರತಿ SP ಅವ್ರ ಹತ್ರದಿಂದ ಕಲೆಕ್ಟ್ ಮಾಡಿ.
ಓಕೆ ಓಕೆ, ಮಾತಾಡ ಕುಮಾರ.
ನಾನು ನಿನ್ನೆ ಏನು ಬೆಳಿಗ್ಗೆ 12 ಗಂಟೆಗೆ DG ಅವ್ರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ. ಸೊ ಏನು ನನ್ನ ವಿಚಾರದ ಮೇಲೆ ಹನಿ ಟ್ರ್ಯಾಪ್ ಅನ್ನೋವಂಥ ವಿಚಾರ ನಾನೆಲ್ಲೋ ಪ್ರಸ್ತಾಪವನ್ನು ಮಾಡಿಲ್ಲ. ನನಗೆ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ಹೇಳ್ತಾ ಇದ್ದಿದ್ದು. Phones calls, message, video call ಬರ್ತಿದೆ ಅಂತ ನಾನು ಹೇಳಿರುವಂಥದ್ದು. ಮಾನ್ಯ ಸಚಿವರು ಹೌದು, ನನಗೆ 2 ಬಾರಿ ಪ್ರಯತ್ನ ಮಾಡಿದರು ಟ್ರ್ಯಾಪ್ ಮಾಡೋದಕ್ಕೆ ಅಂತ ಮಾನ್ಯ ಸಚಿವರು ಹೇಳಿರುವಂಥದ್ದು. ಸೊ ಅವರೂ ಮಾನ್ಯ ಗೃಹ ಸಚಿವರಿಗೆ ಭೇಟಿ ಮಾಡಿ ಆ ಒಂದು ತನಿಖೆ ಆಗಬೇಕು ಅಂತ ಅದನ್ನು ಕಾಪಿಯನ್ನು ಕೊಟ್ಟಿರುವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ನಾನು ನಿನ್ನೆ DG ಅವ್ರಿಗೆ ಹೋಗಿ ಏನು ನನ್ನ ಮೇಲೆ ಒಂದು ಸುಪಾರಿಯನ್ನು ಕೊಟ್ಟಿದ್ದಾರೆ, ಆ ಸುಪಾರಿಯನ್ನು ಕೊಟ್ಟಿರೋವಂಥವ್ರಿಗೆ ಮತ್ತು ಅದ್ರ ಬಗ್ಗೆ ಒಂದು ಆಡಿಯೋ ಕ್ಲಿಪ್ ಏನಿದೆ, ಆ ಆಡಿಯೋ ಕ್ಲಿಪ್ಪನ್ನು ನಾನು ನಿನ್ನೆ DG ಅವ್ರಿಗೆ ಬೆಳಿಗ್ಗೆ 12 ಗಂಟೆಗೆ ಕೊಟ್ಟೆ. DG ಅವರು ಅದನ್ನು ಇಲ್ಲ ನಿಮ್ಮ ಜಿಲ್ಲೆಯಲ್ಲಿ SP ಅವ್ರಿಗೆ ಕೊಡೋಕ್ಕೆ ಹೇಳಿದರು. ಸೊ ಇವತ್ತು ನಾನು ಬೆಳಿಗ್ಗೆ 11 ಗಂಟೆಗೆ SP ಅವ್ರನ್ನ ಬರ್ತೀನಿ ಅಂತ ಹೇಳಿದೆ. ಈಗ ಬಂದು ನಾನು SP ಅವ್ರಿಗೆ ಆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ. ಸೊ ಇದ್ರ ಮೇಲೆ FIR ಮಾಡಬೇಕು ಅಂತ ಮಾತನ್ನು ಈಗ ನಾನು ಇಲ್ಲಿ ಹೇಳಿದ್ದೀನಿ. ಸೊ ಅದನ್ನು ಲೋಕಲ್ಲಾಗಿ ನಮ್ಮ ಕ್ಯಾಸಂದ್ರ ಸ್ಟೇಷನಿಗೆ ಬರುತ್ತೆ. ಆ ಕ್ಯಾಸಂದ್ರ ಸ್ಟೇಷನಲ್ಲಿ FIR lodge ಮಾಡ್ತೀವಿ ಅಂತ ಮಾತನ್ನು SP ಅವರು ಈಗ ಹೇಳಿದ್ದಾರೆ. ಇದು ನನಗೆ ನವಂಬರಲ್ಲಿ ಏನು ನನ್ನ ಮಗಳು ಬರ್ಡೇ ನಡೆಯುತ್ತೆ ಮನೆಯಲ್ಲಿ, ಆ ಬರ್ಡೇ ವಿಚಾರದಲ್ಲಿ ಶಾಮಿಯಾನ ಹಾಕೋ ಬರುವಂಥ ಸಂದರ್ಭದಲ್ಲಿ ಮನೆಗೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನನ್ನ ಕಾರ್ಗೆ ಒಂದು GPS fix ಮಾಡಬೇಕು, ಟ್ರ್ಯಾಕರ್ ಮಾಡಬೇಕು ಅಂತ ಮಾತನ್ನು ಈಗ ಆಡಿಯೋ ಕ್ಲಿಪ್ಪಲ್ಲೆಲ್ಲ ಅದು ರೆಕಾರ್ಡ್ ಆಗಿರುವಂಥದ್ದು. ಸೊ ಅದು ಟೋಟಲಾಗಿ ಅದು 70 ಲಕ್ಷಕ್ಕೆ ಸುಪಾರಿ ಕೊಡುವಂಥದ್ದು. ಅದರಲ್ಲಿ 5 ಲಕ್ಷ ಅಡ್ವಾನ್ಸ್ ಬರುತ್ತೆ. 70 ಲಕ್ಷ ಟೋಟಲಾಗಿ ಮಾಡಬೇಕು ಅಂತ 5 ಲಕ್ಷ ಸುಪಾರಿ ಬರುತ್ತೆ. ಅದು ಏನಕ್ಕೆ ಸುಪಾರಿ ಕೊಟ್ಟಿದ್ದಾರೆ ಅದು, ಯಾಕಂದರೆ ನನ್ನ ಮೇಲೆ ಯಾರಿಗೂ ಇಡೀ ರಾಜ್ಯದಲ್ಲಿ ಏನು ದ್ವೇಷ ಇಲ್ಲ. ಸೊ ನಾನು ಯಾರ ವಿಚಾರಕ್ಕೆ ಹೋಗೋದಿಲ್ಲ, ನಂದು ಯಾವುದು ರಿಯಲ್ ಎಸ್ಟೇಟ್ ಇಲ್ಲ, ನಾನಾಯಿತು, ನನ್ನ ಕೆಲಸ ಆಯಿತು. ಬಟ್ ಆದರೆ ಇದು ಏನಕ್ಕೆ ಮಾಡಿದ್ದಾರೆ, ಏನಾಗಿದೆ ಅನ್ನೋವಂಥದ್ದನ್ನು ನಾನು ತನಿಖೆ ಆಗಬೇಕು ಅಂತೇಳಿ ನಾನು ಇವತ್ತು ನೆನ್ನೆ DG ಅವ್ರಿಗೂ ಅದನ್ನೇ ಮಾತಾಡಿರುವಂಥದ್ದು, ಮತ್ತು ಈಗ SP ಅವ್ರಿಗೂ ಅದನ್ನೇ ನಾನು ಹೇಳಿರುವಂಥದ್ದು.
ಸರ್, ಯಾರು ಇದು ಕೊಲೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು?
ಅಲ್ಲ, ಯಾವ ಕಡೆಯಿಂದ ಸರ್ ಸುಪಾರಿ ಕೊಟ್ಟವ್ರು ಯಾರು ಅಂತ?
ಯಾರು?
ಅಲ್ಲ, ಈಗ ಸುಪಾರಿ ಕೊಟ್ಟಿರೋದ್ರಲ್ಲಿ ಅದರಲ್ಲಿ ಭಾಳ ಜನದ ಹೆಸರಿದೆ, ಯಾರದ್ದು ಹೆಸರು. ಅದರಲ್ಲಿ ಮೇಯ್ನಾಗಿ ಸೋಮ ಮತ್ತು ಭರತ್ ಅನ್ನೋರ್ದು ಒಂದೆರಡು ಹೆಸರು ಜಾಸ್ತಿ ಆ ಒಂದು ಆಡಿಯೋ ಕ್ಲಿಪ್ಪಲ್ಲಿ ಬರೋವಂಥದ್ದು. ಸೊ ಅದರಿಂದ ನಾನು ಯಾರೆಲ್ಲ ಇದ್ದಾರೆ ಆ ಒಂದು ತನಿಖೆ ಆಗಬೇಕು ಅಂತ ಹೇಳಿ ನಾನೀಗ SP ಅವ್ರನ್ನ ಕೇಳ್ಕೊಂಡಿದ್ದೀನಿ.
ಅಲ್ಲ, ಸೋಮ ಯಾರು ಸರ್?
ಅಲ್ಲ, ಅವ್ರ ಹಿಂದೆ ಯಾರಿದ್ದಾರೆ ಸರ್?
ಅವ್ರು ಯಾರು? ಸೋಮ ಮತ್ತು ಭರತ್ ಯಾರು ಸರ್ ಅವರು?
ಅವ್ರು ಯಾರು ಸರ್? ಅವ್ರ ಹಿಂದೆ ಯಾರಿದ್ದಾರೆ ಅಂತ?
ಗೊತ್ತಿಲ್ಲ ಗೊತ್ತಿಲ್ಲ, ನನಗೆ
ಸೋಮ ಮತ್ತು ಭರತ್ ಯಾರು?
ಸರ್, ತುಮಕೂರು ಜೈಲಲ್ಲಿ ಇದ್ದಾರೆ ಅನ್ನೋ
ಗೊತ್ತಿಲ್ಲ.
ತುಮಕೂರು ಜಿಲ್ಲೆಯವರ ಏನು ಅಂತ?
ಮಾಹಿತಿ ಇದೆ ಸರ್. ತುಮಕೂರು ಜೈಲಲ್ಲೇ ಕೂಡ ಓರ್ವ ನಿಮಗೆ ಇದು ಮಾಡಿರೋದು, ಪ್ರಯತ್ನ ಮಾಡಿದಂತ.
ಈಗ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಓಕೆ, ಸೊ ಹೆಸರು ಅಲ್ಲಿ ಬಂದಿರೋದನ್ನು ನಾನೀಗ SP ಅವ್ರಿಗೆ ಹೇಳಿದ್ದೀನಿ, ಅದನ್ನು ತನಿಖೆ ಮಾಡ್ತೀನಿ ಅಂತ ಮಾತನ್ನು SP
ಆಡಿಯೋದಲ್ಲಿ ಯಾರ್ಯಾರು ಸರ್ ಮಾತಾಡ್ತಿರೋರು ಯಾರ್ಯಾರು?
ಸರ್ ಅವತ್ತು ಬಂದಿದ್ರಲ್ಲ ಸರ್?
ಒಂದು ಲೇಡಿ ಮತ್ತು ಒಬ್ಬ ಹುಡುಗ ಮಾತಾಡ್ತಾರೆ.
ಹಾಂ,
ಅಲ್ಲ, ಅವರು ಸೋಮ ಭರತ್ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು?
ಆಡಿಯೋದಲ್ಲಿದೆ ಅದು, ಆಡಿಯೋ ಕ್ಲಿಪ್ಪಿಂಗಲ್ಲಿ ಅದು 18 ನಿಮಿಷದ ಕಾನ್ವರ್ಸೇಷನ್ ನನಗೆ ಇರುವಂಥದ್ದು.
ಆಡಿಯೋದಲ್ಲಿ. ಹಾಂ,
ಅಲ್ಲ, ಏನು ವಿಚಾರಕ್ಕೆ ಸೂಪರ್ ಏನು ವಿಚಾರಕ್ಕೆ?
ಸರ್ ಅವತ್ತು
ಅದಕ್ಕೆ ತನಿಖೆ ಆಗಲಿ ಅಂತ ನಾನು ಏನು ವಿಚಾರ ಅಂತ ನನಗೆ ಗೊತ್ತಿಲ್ಲ. ಅವರು ಸುಪಾರಿ ಕೊಟ್ಟಿದ್ದಾರೆ, ಹೊಡಿಬೇಕು, ಮಂತ್ರಿ ಮಗನ ಹೊಡಿಬೇಕು ಅಂತ ಮಾತು ಬರುತ್ತಲ್ಲಿ. ಸೊ ಈಗ ಮಾತುಗಳಿದ್ದಂಥ ಸಂದರ್ಭದಲ್ಲಿ ಮನೆಗೆ ಮಗಳು ಬರ್ಡೇ ದಿವಸ ಹಿಂದಿನ ದಿವಸ ಬಂದು ಮಾಡಬೇಕು ಅಂತಲೂ ನಡೆಯುತ್ತೆ, ಕಾರ್ಗೆ ಟ್ರ್ಯಾಕರ್ ಹಾಕಬೇಕು ಅಂತ ಮಾತು ನಡೆಯುತ್ತೆ. ಸೊ ಈಗೆಲ್ಲ ಅದು ಆಡಿಯೋ ಕ್ಲಿಪ್ಪಲ್ಲಿದೆ. ಸೊ ಆಡಿಯೋ ಕ್ಲಿಪ್ನ ನಾನು ಇವತ್ತು ಮಾನ್ಯ SP ಅವರು ಕೊಟ್ಟಿದ್ದೀನಿ.
ಸರ್ ಅವತ್ತು
ರಾಜಕೀಯ ಬೆಳವಣಿಗೆ ಮಾಡ್ತಿದ್ದಾರೆ ಸರ್.
ಗೊತ್ತಿಲ್ಲಪ್ಪ, ದ್ವೇಷ ಏನಕ್ಕೆ ಅಂತ ನಾನು ಹೇಳಿದ್ನಲ್ಲ, ದ್ವೇಷ ಏನಕ್ಕೆ ಅಂತ ಗೊತ್ತಿಲ್ಲ.
ಅಲ್ಲ, ಈಗ ನಿಮ್ಮ ಟೀಮಲ್ಲೇ ಸೇರ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಹೇಗೆ ಅಂತ ಅವರು
ಇದು ಆಡಿಯೋ ಯಾವಾಗ ಲಭ್ಯ ಆಗುತ್ತೆ ಸರ್ ನಿಮಗೆ?
ಯಾರು ನಮ್ಮ ಟೀಮಲ್ಲಿ ಯಾರು?
ನಿಮ್ಮ ಜೊತೆಲಿ ಇದ್ಕೊಂಡು? ಅಂದ್ರೆ ಈಗ GPS ಅಲ್ಲಿ ಹಾಕಬೇಕು ಅಂತ ಹೇಳಿದ್ರೆ
ಅಲ್ಲ, GPS ಹಾಕ್ತಾ ಅದು ಯಾವ ರೀತಿ ನಾನು ನೋಡಿಲ್ಲ, ಅದೇನೋ ಚಿಪ್ ಬರುತ್ತಂತೆ, ನನಗೂ ಆ ಚಿಪ್ ಯಾವತ್ತೂ ನಾನು ನೋಡಿಲ್ಲ.
ಹಾಂ ಹಾಂ,
ಆ GPS ಹಾಕಬೇಕು, ಆ ಚಿಪ್ಪು ಕಾರ್ಗೆ ಅಳವಡಿಸ್ಬೇಕು ಅಂತ ಹೇಳಿ ಅದರಲ್ಲಿ ಇರೋವಂಥದ್ದು.
ಬೈಟ್ ತಗೋತಿದ್ದೀವಿ.
ಸೊ ಅದರಿಂದ ನನಗೆ ಅದ್ರ ಬಗ್ಗೆ
ಆಡಿಯೋ ಹೇಗೆ ಲಭ್ಯ ಆಯಿತು ಸರ್? ಯಾವತ್ತು ಆಯಿತು? ಯಾವತ್ತು?
ನನಗೆ ಜನವರಿಯಲ್ಲಿ ಸಿಗ್ತದೆ. ಜನವರಿಯಲ್ಲಿಗೆ ನನ್ನ ಸ್ವಲ್ಪ ಸರ್ಕಲಲ್ಲಿ ಆ ಒಂದು ಆಡಿಯೋ ಕ್ಲಿಪ್ ನನಗೆ ಸಿಕ್ತು.
ಹಾಂ, ಬೈಟ್ ಲೈವ್ ಹೋಗ್ತಾ ಇತ್ತು, ತಗೊಳ್ಳಿ.
ನಾನು ಅದಾದಮೇಲೆ ಸ್ವಲ್ಪ ತಮಾಷೆ ಅಂದ್ಕೊಂಡು ನಾನು ಸುಮ್ಮನಾದೆ.
ಹಾಂ, ಆಮೇಲೆ
ಬಟ್ ನನಗೆ ಸ್ವಲ್ಪ ಬೇರೆ ಬೇರೆ ಕಡೆಯಿಂದ ನನ್ನ ಮಾಹಿತಿ ಪ್ರಕಾರ ಇಲ್ಲ, ಅದು ಆಗ್ತಾ ಇರುವಂಥದ್ದು ನಡೀತಾ ಇದೆ, ಸ್ವಲ್ಪ ಹುಷಾರಾಗಿರುವಂಥ ಮಾತನ್ನು ಹೇಳಿದ್ರು.
ಅಲ್ಲ, ಇದು ಯಾಕೆ ನಡೆದಿರ್ಬೋದು, ಇದರಿಂದ ಯಾರಿದ್ದಾರೆ ಅನ್ನೋದು ಏನಾದ್ರು ಡೌಟ್ ಇದೆಯಾ?
ಸರ್, ಈಗ ಹನಿ ಟ್ರಾಪ್ ಪ್ರಕರಣ ಸರ್,
ಗೊತ್ತಿಲ್ಲಪ್ಪ.
ಅವತ್ತು ನಿಮ್ಮ ಸರ್ ನಿಮ್ಮ ಮನೆ
ಹನಿ ಟ್ರಾಪ್ ಪ್ರಕರಣ CIDಗೆ ವಹಿಸಿದ್ದಾರೆ ಸರ್ ಈಗ.
ನೋಡಿ, ಹನಿ ಟ್ರ್ಯಾಪ್ ವಿಚಾರಕ್ಕೂ ಈ ಟ್ರ್ಯಾಪ್ ಈ ಏನು ಸುಪಾರಿದಕ್ಕೂ ಇದು ಬೇರೆ.
ಶಾಮಿಯಾನ ಓನರ್ ಯಾರು ಸರ್?
ಇಲ್ಲ,
ಶಾಮಿಯಾನ ಓನರ್.
ಓಕೆ. ಸೊ ಈಗ ಹನಿ ಟ್ರ್ಯಾಪ್ದು ವಿಚಾರ ಈಗಾಗಲೇ CID ಕೊಟ್ಟಿದ್ದಾರೆ. ನಿನ್ನೆ CID ಮನೆಗೆ ಆಗಲೇ ಇನ್ವೆಸ್ಟಿಗೇಷನ್ ನಿನ್ನೆನೂ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಅದಕ್ಕೆ ವಂಶಿಕೃಷ್ಣ ಅವರು ADGP ಏನೋ ಇದ್ದಾರೆ. ಸೊ ಅವರು ನಿನ್ನೆ ಮನೆಗೆ ಹೋಗಿ ಮನೇಲಿ ಎಷ್ಟು ಜನ ಇದ್ದಾರೆ, ಯಾರೆಲ್ಲ ಬಂದು ಹೋಗ್ತಾರೆ, ಆ ರೆಕಾರ್ಡ್ಸ್ಗಳು ನಿನ್ನೆಯಿಂದ ಅದು ಪ್ರಾರಂಭ ಆಗಿದೆ.
ಮತ್ತೆ ಈ ಸೋಮ ಭರತ್ ಎಲ್ಲಿಯವರು ಅಂತ ಏನಾದ್ರು ಮಾಹಿತಿ
ಸರ್ ಈಗ ನಿಮ್ಮ ಮನೆ ಹತ್ರ ಬಂದಿದ್ರಲ್ಲ ಸರ್,
ಸರ್ ಮೊದಲು
ಇದೆಯಾ?
CCTV visual ಇಲ್ಲ ಸರ್, ರೆಕಾರ್ಡ್ ಆಗಿಲ್ವಾ ಮನೇಲಿ?
CCTV ಅದು ನಿಮಗೆ 60 days ಸಿಗುತ್ತೆ. ಅದು ನವಂಬರಲ್ಲಿ ಬಂದಿರೋದ್ರಿಂದ ಅದು ಇಲ್ಲ.
ಸರ್ ನಿಮಗೆ ಗೊತ್ತಾಗಿದೆ ಯಾವಾಗ ಸರ್ ಈ ಪ್ರಕರಣ?
ಅಲ್ಲ, ಶಾಮಿಯಾನ ಮಾಲೀಕರು ಯಾರು ಅಂತ ರೆಗ್ಯುಲರ್ ನೀವು ಅಲ್ಲೇ
ಶಾಮಿಯಾನ ಮಾಲೀಕರು ಒಂದು ಹೇಳ್ತೀನಿ ಕೇಳಿ, ಈಗ ಮಾಲೀಕರು ಅಂತ ಹೇಳ್ತಿದ್ದಾಗ ನೀವು ಆಲೆ ಅಲ್ಲಿ ಓಡೋಗ್ತೀರಪ್ಪ, ಪಾಪ ಅವ್ರು ನಾಳೆ ಬೆಳಿಗ್ಗೆ ಅವರು ಗಾಬರಿ ಆಗಲ್ಲ. ಮಾಲೀಕರು ಅಂತ ನನ್ನ ಸ್ನೇಹಿತರೇ ಇದ್ದಾರಪ್ಪ ಹಾಕುವಂಥವ್ರು, ಪ್ರತಿ ನನ್ನ ಸಣ್ಣ ಹುಡುಗನಿಂದನೂ ಅವರೇ ಹಾಕುವಂಥದ್ದು.
ರೆಗ್ಯುಲರ್ ಅವರೇ.
ಸೊ ಅದರಿಂದ ನಾವೇನಾದ್ರು ಯಾವ್ದಾರು ಹೆಸ್ರು ಹೇಳಿ ನೀವು ಆಲೆ ಅಲ್ಲಿ ಓಡೋಗಿ ಅವ್ರನ್ನ ಏ ನೀನು ಯಾಕೆ ಹೋಗಿದ್ದೆ ನಿಮ್ಮಲ್ಲಿ ಹುಡುಗರು ಅವೆಲ್ಲ ಬೇಡ ಅದು
ಈಗ ನೀವು
ಕೇಳಿದ್ದೀನಪ್ಪ, ಹೆಚ್ಚಿನ ಭದ್ರತೆ ಕೇಳಿದ್ದೀನಿ. ಅದು ನಾನು ಇಂಟು ADGPಗೂ ಮಾತಾಡೋಕ್ಕೆ ಹೇಳಿದ್ದಾರೆ. ಸೊ ಅವ್ರಿಗೂ ಮಾತಾಡಿ ಬೇಕಾದರೆ
ಅಂದ್ರೆ ನೀವೇ ಹೋಗ್ತೀರಾ ಅಥವಾ ಇಲ್ಲಿಂದ ಫಾರ್ವರ್ಡ್ ಆಗುತ್ತೆ? ಇಲ್ಲ, ಇದು ದೂರ ದೂರ ಫಾರ್ವರ್ಡ್ ಆಗುತ್ತೆ.
ಎಲ್ಲಿಂದ ಫಾರ್ವರ್ಡ್ ಆಗುತ್ತೆ
ಸರ್, ಇದು ಬೆಂಗಳೂರು ಕ್ರಿಮಿನಲ್ ಅಂಡರ್ವರ್ಲ್ಡ್ ಏನಾದ್ರೂ ಇಲ್ಲಿ ಆ ಥರದ ಚಟುವಟಿಕೆ?
ಗೊತ್ತಿಲ್ಲಪ್ಪ, ಅವೆಲ್ಲ ಅಂಟುವರ್ಡ್ಗೆ ಹೋಗುವಂಥದ್ದು ವ್ಯಕ್ತಿ ನಾನೆಲ್ಲ, ನನಗೂ ಗೊತ್ತಿಲ್ಲ.
ಅಲ್ಲ, ಈಗ ಸುಪಾರಿ MLC ಕೊಟ್ಟಿರೋ ಸರ್, ಸಾಮಾನ್ಯ ಜನ.
ಈಗ ಇಲ್ಲಿ ಆಗಿರೋವಂಥದ್ದು ನಾನು ಆಡಿಯೋ ಕ್ಲಿಪ್ ಕೊಟ್ಟಿದ್ದೀನಿ, ತನಿಖೆ ಮಾಡಿ ಅಂತ ಹೇಳಿದ್ದೀನಿ, ತನಿಖೆ ಆಗಲಿ.
ಆಡಿಯೋ ಕ್ಲಿಪ್ ಮಾಧ್ಯಮಕ್ಕೆ ಕೊಡಿ.
ಅಲ್ಲ, ಇವರು ಸೋಮ
ದೂರಿನ ಪ್ರತಿ SP ಅವ್ರ ಹತ್ರ ಇದೆ, ಕಲೆಕ್ಟ್ ಮಾಡಿ.
ಯಾರು ಅಂತ?
ಅಲ್ಲ, ಈಗ ಸುಪಾರಿ ಕೊಟ್ಟಿರೋದ್ರಲ್ಲಿ ಅದರಲ್ಲಿ ಭಾಳ ಜನದ ಹೆಸರಿದೆ.
ಹ್ಮ್
ಅದರಲ್ಲಿ ಮೇಯ್ನಾಗಿ ಸೋಮ ಮತ್ತು ಭರತ್ ಅನ್ನೋರ್ದು ಒಂದು ಎರಡು ಹೆಸರು ಜಾಸ್ತಿ ಆ ಒಂದು ಆಡಿಯೋ ಕ್ಲಿಪ್ಪಲ್ಲಿ ಬರೋವಂಥದ್ದು.
ಹ್ಮ್ ಹಾಂ ಹ್ಮ್
ಸೊ ಅದರಿಂದ ನಾನು ಯಾರೆಲ್ಲ ಇದ್ದಾರೆ ಆ ಒಂದು ತನಿಖೆ ಆಗಬೇಕು ಅಂತ ಹೇಳಿ ನಾನೀಗ SP ಅವ್ರನ್ನ ಕೇಳ್ತೀನಿ.
ಅಲ್ಲ, ಬೇರೆಯವರು ಅಂತ ಸರ್, ಅವ್ರು ಯಾರು?
ಸರ್ ಅವತ್ತು ಸರ್ ಶಾಮಿಯಾನ ಹಾಕಕ್ ಬಂದಿರಲ್ಲ
ಸೋಮ ಮತ್ತು ಭರತ್ ಯಾರು ಸರ್ ಅವರು?
ಅವ್ರು ಯಾರು ಸರ್? ಅವ್ರ ಹಿಂದೆ ಯಾರಿದ್ದಾರೆ?
ಸೋಮ ಮತ್ತು ಭರತ್ ಯಾರು?
ಲೋಕಲ್
ಸರ್, ತುಮಕೂರು
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಸರ್ ಅವತ್ತು
ಜೈಲಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಇದೆ ಸರ್.
ತುಮಕೂರು ಜಿಲ್ಲೆಯವರ ಏನು ಅಂತ?
ತುಮಕೂರು ಜೈಲಲ್ಲೂ ಕೂಡ ಓರ್ವ ನಿಮಗೆ ಇದು ಮಾಡಿರೋದು, ಪ್ರಯತ್ನ ಮಾಡಿದಂತ.
ಈಗ ಯಾರು ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಓಕೆ, ಹೆಸರು ಅಲ್ಲಿ ಬಂದಿರೋದನ್ನು ನಾನೀಗ SP ಅವ್ರಿಗೆ ಹೇಳಿದ್ದೀನಿ, ಅದನ್ನು ತನಿಖೆ ಮಾಡ್ತೀನಿ ಅಂತ ಮಾತನ್ನು ಹೇಳಿದ್ದೀನಿ.
ಹ್ಮ್
ಸರ್ ಅವತ್ತು ಬಂದಿದ್ರಲ್ಲ ಸರ್.
ಆಡಿಯೋದಲ್ಲಿ ಯಾರ್ಯಾರು ಸರ್ ಮಾತಾಡ್ತಿರೋರು ಯಾರ್ಯಾರು?
ಒಂದು ಲೇಡಿ ಮತ್ತು ಒಬ್ಬ ಹುಡುಗ ಮಾತಾಡ್ತಾರೆ
ಹಾಂ, ಓಕೆ.
ಅಲ್ಲ, ಅವರು ಸೋಮ ಭರತ್ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು
ಆಡಿಯೋದಲ್ಲಿದೆ, ಆಡಿಯೋ ಕ್ಲಿಪ್ಪಲ್ಲಿ
ಆಡಿಯೋದಲ್ಲಿ?
ಹ್ಮ್
ಅದು 18 ನಿಮಿಷದ ಕಾನ್ವರ್ಸೇಷನ್ ನನಗೆ.
ಹಾಂ, ಅಲ್ಲ, ಏನು ವಿಚಾರಕ್ಕೆ ಸೂಪರ್ ಏನು ವಿಚಾರಕ್ಕೆ ಕೊಟ್ಟಿದ್ದು?
ಸರ್ ಅವತ್ತು
ಅದಕ್ಕೆ ತನಿಖೆ ಆಗಲಿ ಅಂತ ನಾನು ಏನು ವಿಚಾರ ಅಂತ ನನಗೆ ಗೊತ್ತಿಲ್ಲ.
ಹಾಂ
ಅವರು ಸುಪಾರಿ ಕೊಟ್ಟಿದ್ದಾರೆ, ಹೊಡಿಬೇಕು, ಮಂತ್ರಿ ಮಗನ ಹೊಡಿಬೇಕು ಅಂತ ಮಾತು ಬರುತ್ತಲ್ಲಿ.
ಹ್ಮ್
ಈಗ ಮಾತುಗಳಿದ್ದಂಥ ಸಂದರ್ಭದಲ್ಲಿ ಮನೆಗೆ ಮಗಳು ಬರ್ಡೇ ದಿವಸ ಇಂಥ ದಿವಸ ಬಂದು ಮಾಡಬೇಕು ಅಂತಲೂ ನಡೆಯುತ್ತೆ, ಕಾರ್ಗೆ ಟ್ರ್ಯಾಕರ್ ಹಾಕಬೇಕು ಅಂತ ಮಾತು ನಡೆಯುತ್ತೆ.
ಹ್ಮ್
ಸೊ ಈಗೆಲ್ಲ ಅದು ಆಡಿಯೋ ಕ್ಲಿಪ್ಪಲ್ಲಿದೆ. ಸೊ ಆಡಿಯೋ ಕ್ಲಿಪ್ನ ನಾನು ಇವತ್ತು ಮಾನ್ಯ SP ಅವರು ಕೊಟ್ಟಿದ್ದೀನಿ.
ಸರ್, ನಿಮ್ಮ ಮೇಲೆ ದ್ವೇಷ ಅವರು
ಸರ್
ಗೊತ್ತಿಲ್ಲಪ್ಪ, ದ್ವೇಷ ಏನಕ್ಕೆ ಅಂತ ನಾನು ಹೇಳಿದ್ನಲ್ಲ, ದ್ವೇಷ ಏನಕ್ಕೆ ಅಂತ ಗೊತ್ತಿಲ್ಲ.
ಈಗ ನಿಮ್ಮ ಟೀಮಲ್ಲೇ ಸೇರ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಹೇಗೆ ಅಂತ ಅವರು
ಅವತ್ತು
ಯಾರು ನಮ್ಮ ಟೀಮಲ್ಲಿ
ನಿಮ್ಮ ಜೊತೆಲಿ ಇದ್ಕೊಂಡು? ಅಂದ್ರೆ ಈಗ GPS ಅಲ್ಲಿ ಹಾಕ್ಬೇಕು ಅಂತ ಹೇಳಿದ್ರೆ
ಅಲ್ಲ, GPS ಹಾಕ್ತಾ ಅದು ಯಾವ ರೀತಿ ನಾನು ನೋಡಿಲ್ಲ, ಅದೇನೋ ಚಿಪ್ ಬರುತ್ತಂತೆ, ನನಗೂ ಆ ಚಿಪ್ ಯಾವತ್ತೂ ನಾನು ನೋಡಿಲ್ಲ.
ಹಾಂ ಹಾಂ
GPS ಹಾಕಬೇಕು, ಆ ಚಿಪ್ಪು ಕಾರ್ಗೆ ಅಳವಡಿಸ್ಬೇಕು ಅಂತ ಹೇಳಿ ಅದರಲ್ಲಿ ಇರುವಂಥದ್ದು.
ಹಾಂ, ಬೈಟ್ ತಗೋತಿದ್ದೀವಿ.
ಸೊ ಆದ್ದರಿಂದ ನನಗೆ ಅದು
ಆಡಿಯೋ ಹೇಗೆ ಲಭ್ಯ ಆಯ್ತು ಸರ್?
ಹಲೋ
ಅದು ಯಾವತ್ತು?
ಹಲೋ,
ಜನವರಿಯಲ್ಲಿ ನನ್ನ
ಹೇಳಿದ್ರೆ ಕೇಳಬೇಕು ಒಂಚೂರು, ಬಿಡೋಣ ಅಂದ್ರೆ
ಹಾಂ, ಬೈಟ್ ಲೈವ್ ಹೋಗ್ತಾ ಇದ್ದೀನಿ
ಸ್ವಲ್ಪ
ನೀವು ಹೆಂಗ್ ಮಾಡ್ತೀರ?
ತಗೊಳ್ಳಿ.
ಸರ್ಕಲಲ್ಲಿ ಆ ಒಂದು ಆಡಿಯೋ ಕ್ಲಿಪ್
ಬೈಟ್ ಬೈಟ್
ಮೊಬೈಲು
ಸಿಕ್ತು.
ಹಾಂ, ಆಮೇಲೆ
ಅದಾದಮೇಲೆ ಸ್ವಲ್ಪ ತಮಾಷೆ ಅಂದ್ಕೊಂಡು ನಾನು ಸುಮ್ಮನಾದೆ.
ಹಾಂ
ಅಲ್ಲಿ ಮೇಲ್ಗಡೆ ಮೊಬೈಲ್ ಹಿಡ್ದಿದ್ದಾರೆ ನೋಡೋರು.
ನನಗೆ ಸ್ವಲ್ಪ ಬೇರೆ ಬೇರೆ ಕಡೆಯಿಂದ ನನ್ನ ಮಾಹಿತಿ ಪ್ರಕಾರ ಇಲ್ಲ ಅದು ಆಗ್ತಾ ಇರುವಂಥದ್ದು ನಡೀತಾ ಇದೆ, ಸ್ವಲ್ಪ ಹುಷಾರಾಗಿರು ಅಂತ ಮಾತನ್ನು ಹೇಳಿದ್ರು.
ಅಲ್ಲ, ಇದು ಯಾಕೆ ನಡೆದಿರ್ಬೋದು, ಅದರಿಂದ ಯಾರಿದ್ದಾರೆ ಅನ್ನೋದು ಏನಾದ್ರು ಡೌಟ್?
ಸರ್, ಈಗ ಹನಿ ಟ್ರ್ಯಾಪ್ ಪ್ರಕರಣ ಸರ್, ಹನಿ ಟ್ರ್ಯಾಪ್ ಪ್ರಕರಣ CIDಗೆ ವಹಿಸಿದ್ದಾರೆ ಸರ್.
ಸರ್ ಅವತ್ತು ನಿಮ್ಮ ಸರ್ ನಿಮ್ಮ ಮನೆ
ಈಗ
ಈ ಹನಿ ಟ್ರ್ಯಾಪ್ ವಿಚಾರಕ್ಕೂ ಈ ಟ್ರ್ಯಾಪ್ ಈ ಒಂದು ಸುಪಾರಿದಕ್ಕೂ ಇದು ಬೇರೆ.
ಹ್ಞೂ,
ಶಾಮಿಯಾನ ಓನರ್ ಯಾರು ಸರ್? ಶಾಮಿಯಾನ ಓನರ್.
ಶಾಮಿಯಾನ ಓನರು.
ಸೊ ಈಗ ಹನಿ ಟ್ರ್ಯಾಪ್ ವಿಚಾರ ಈಗಾಗಲೇ CID ಕೊಟ್ಟಿದ್ದಾರೆ. ನಿನ್ನೆ CID ಅವರು ಮನೆಗೆ ಆಗಲೇ ಇನ್ವೆಸ್ಟಿಗೇಷನ್ ನಿನ್ನೆನೂ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಅದಕ್ಕೆ ವಂಶಿಕೃಷ್ಣ ಅವರು ಏನೋ ಇದು ಇರ್ತಾರೆ. ಸೊ ಅವರು ನಿನ್ನೆ ಮನೆಗೆ ಹೋಗಿ ಮನೇಲಿ ಎಷ್ಟು ಜನ ಇದ್ದಾರೆ, ಯಾರೆಲ್ಲ ಬಂದು ಹೋಗ್ತಾರೆ, ಆ ರೆಕಾರ್ಡ್ಸ್ಗಳು ನಿನ್ನೆಯಿಂದ ಅದು ಪ್ರಾರಂಭ ಆಗಿದೆ.
ಹ್ಞೂ, ಅಲ್ಲ,
ಈ ಸೋಮ ಭರತ್
ಸರ್ ಈಗ ನಿಮ್ಮ ಮನೆ ಹತ್ರ
ಮೊದಲಿಗೆ ಸರ್
ಎಲ್ಲಿಯವರು ಅಂತ ಏನಾದ್ರು
ಬಂದಿದ್ರಲ್ಲ ಸರ್, CCTV visual ಇಲ್ಲ ಸರ್, ರೆಕಾರ್ಡ್ ಆಗಿಲ್ವಾ ಮನೇಲಿ?
CCTV ಅದು ನಿಮಗೆ 60 days ಸಿಗುತ್ತೆ.
ಹ್ಞೂ
ಅದು ನವಂಬರ್ ಬಂದಿರೋದ್ರಿಂದ ಅದು
ಹ್ಞೂ, ಅದು ಶಾಮಿಯಾನ ಮಾಲೀಕರು ಯಾರು ಅಂತ ರೆಗ್ಯುಲರ್ ನೀವು
ಸರ್ ನಿಮಗೆ ಗೊತ್ತಾಗಿದೆ ಯಾವಾಗ ಸರ್ ಈ ಪ್ರಕರಣ?
ಶಾಮಿಯಾನ ಮಾಲೀಕರು ಒಂದು ಹೇಳ್ತೀನಿ ಅಂತ ಹೇಳಿ, ಈಗ ಮಾಲೀಕರು ಅಂತ ಹೇಳ್ತಿದ್ದಾಗ ನೀವು ಅಲ್ಲೇ ಅಲ್ಲಿ ಓಡೋಗ್ತೀರಪ್ಪ.
ಅಲ್ಲೇ ತರಿಸಿದ್ರು.
ಪಾಪ ಅವ್ರು ನಾಳೆ ಬೆಳಿಗ್ಗೆ ಅವರು ಗಾಬರಿ ಆಗಲ್ಲ. ಮಾಲೀಕರು ಅಂತ ನನ್ನ ಸ್ನೇಹಿತರೇ ಇದ್ದಾರಪ್ಪ, ಹಾಕುವಂಥವ್ರು.
ರೆಗ್ಯುಲರ್ ಅವರೇ ಹಾಕ್ತಿದ್ರು.
ಹಾಕಿ ನನ್ನ ಸಣ್ಣ ಹುಡುಗರು ಅಂತಲೂ ಅವರೇ ಹಾಕೋ. ಸೊ ಅದರಿಂದ ನಾವೇನಾದ್ರು ಯಾವ್ದಾರು ಹೆಸರು ಹೇಳಿ ನೀವು ಅಲ್ಲಿ ಓಡೋಗಿ ಅವ್ರನ್ನ ನೀನು ಯಾಕೆ ಹೋಗಿದ್ದೆ ನಿಮ್ಮಲ್ಲಿ ಹುಡುಗರು ಅವೆಲ್ಲ ಬೇಡ. ಬೆಳಿಗ್ಗೆ 12 ಗಂಟೆಗೆ DG ಅವರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ. ಸೊ ಏನು ನನ್ನ ವಿಚಾರದ ಮೇಲೆ ಹನಿ ಟ್ರ್ಯಾಪ್ ಅನ್ನೋ ಅಂಥ ವಿಚಾರ ನಾನೆಲ್ಲೂ ಪ್ರಸ್ತಾಪವನ್ನು ಮಾಡಿಲ್ಲ.
ಹಿಂದಕ್ಕೆ ಲೋಗ ಕಾಣಂಗೆ ಒಂಚೂರು ಹಿಂದಕ್ಕೆ ಲೋಗ ಕಾಣಂಗೆ ಹಂಗೆ ಹಿಡ್ಕಳ.
ನನಗೆ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ಹೇಳ್ತಾ ಇದ್ದೀನಿ. Phones calls, message, video call ಬರ್ತಿದೆ ಅಂತ ನಾನು ಹೇಳಿರುವಂಥದ್ದು. ಮಾನ್ಯ ಸಚಿವರು ಹೌದು, ನನಗೆ 2 ಬಾರಿ ಪ್ರಯತ್ನ ಮಾಡಿದರು ಟ್ರ್ಯಾಪ್ ಮಾಡೋದಕ್ಕೆ ಅಂತ ಮಾನ್ಯ ಸಚಿವರು ಹೇಳಿರುವಂಥದ್ದು. ಅವರೂ ಮಾನ್ಯ ಗೃಹ ಸಚಿವರಿಗೆ ಭೇಟಿ ಮಾಡಿ ಆ ಒಂದು ತನಿಖೆ ಆಗಬೇಕು ಅಂತ ಅದನ್ನು ಕಾಪಿಯನ್ನು ಕೊಟ್ಟಿರುವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ನಾನು ನಿನ್ನೆ DG ಅವ್ರಿಗೆ ಹೋಗಿ ಏನು ನನ್ನ ಮೇಲೆ ಒಂದು ಸುಪಾರಿಯನ್ನು ಕೊಟ್ಟಿದ್ದಾರೆ, ಆ ಸುಪಾರಿಯನ್ನು ಕೊಟ್ಟಿರುವಂಥವ್ರಿಗೆ ಮತ್ತು ಅದರ ಬಗ್ಗೆ ಒಂದು ಆಡಿಯೋ ಕ್ಲಿಪ್ ಏನಿದೆ ಆ ಆಡಿಯೋ ಕ್ಲಿಪ್ಪನ್ನು ನಾನು ನಿನ್ನೆ DG ಅವ್ರಿಗೆ ಬೆಳಿಗ್ಗೆ 12 ಗಂಟೆಗೆ ಕೊಟ್ಟೆ. DG ಅವರು ಅದನ್ನು ಇಲ್ಲ ನಿಮ್ಮ ಜಿಲ್ಲೆಯಲ್ಲಿ SP ಅವ್ರಿಗೆ ಕೊಡೋಕ್ಕೆ ಹೇಳಿದರು. ಸೊ ಇವತ್ತು ನಾನು ಬೆಳಿಗ್ಗೆ 11 ಗಂಟೆಗೆ SP ಅವ್ರನ್ನ ಬರ್ತೀನಿ ಅಂತ ಹೇಳಿದೆ. ಈಗ ಬಂದು ನಾನು SP ಆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ.
ಫೋನ ಕೊಡ್ತಾನೆ.
ಇದ್ರ ಮೇಲೆ FIR ಮಾಡಬೇಕು ಅಂತ ಮಾತನ್ನು ಈಗ ನಾನು ಇವತ್ತು ಹೇಳಿದ್ದೀನಿ. ಅದು ಲೋಕಲ್ಲಾಗಿ ನಮ್ಮ ಕ್ಯಾಸಂದ್ರ ಸ್ಟೇಷನ್ಗೆ ಬರುತ್ತೆ. ಆ ಕ್ಯಾಸಂದ್ರ ಸ್ಟೇಷನಲ್ಲಿ FIR lodge ಮಾಡ್ತೀವಿ ಅಂತ ಮಾತನ್ನು SP ಅವರು ಈಗ ಹೇಳಿದ್ದಾರೆ. ಇದು ನನಗೆ ನವಂಬರಲ್ಲಿ ಏನು ನನ್ನ ಮಗಳು ಬರ್ಡೇ ನಡೆಯುತ್ತೆ ಮನೆಯಲ್ಲಿ, ಆ ಬರ್ಡೇ ವಿಚಾರದಲ್ಲಿ ಶಾಮಿಯಾನ ಹಾಕೋ ಬರುವಂಥ ಸಂದರ್ಭದಲ್ಲಿ ಮನೆಗೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನನ್ನ ಕಾರ್ಗೆ ಒಂದು GPS fix ಮಾಡಬೇಕು, ಟ್ರ್ಯಾಕರ್ ಮಾಡಬೇಕು ಅಂತ ಮಾತನ್ನು ಈಗ ಆಡಿಯೋ ಕ್ಲಿಪ್ಪಲ್ಲೆಲ್ಲ ಅದು ರೆಕಾರ್ಡ್ ಆಗಿರುವಂಥದ್ದು. ಸೊ ಅದು ಟೋಟಲಾಗಿ ಅದು 70 ಲಕ್ಷಕ್ಕೆ ಸುಪಾರಿ ಕೊಡುವಂಥದ್ದು. ಅದರಲ್ಲಿ 5 ಲಕ್ಷ ಅಡ್ವಾನ್ಸ್ ಬರುತ್ತೆ. 70 ಲಕ್ಷ ಟೋಟಲಾಗಿ ಮಾಡಬೇಕು ಅಂತ 5 ಲಕ್ಷ ಸುಪಾರಿ ಬರುತ್ತೆ. ಅದು ಏನಕ್ಕೆ ಸುಪಾರಿ ಕೊಟ್ಟಿದ್ದಾರೆ ಅದು, ಯಾಕಂದರೆ ನನ್ನ ಮೇಲೆ ಯಾರಿಗೂ ಇಡೀ ರಾಜ್ಯದಲ್ಲಿ ಏನು ದ್ವೇಷ ಇಲ್ಲ. ಸೊ ನಾನು ಯಾರ ವಿಚಾರಕ್ಕೆ ಹೋಗೋದಿಲ್ಲ, ನಂದು ಯಾವುದು ರಿಯಲ್ ಎಸ್ಟೇಟ್ ಇಲ್ಲ, ನಾನಾಯಿತು ನನ್ನ ಕೆಲಸ ಆಯಿತು. ಬಟ್ ಆದರೆ ಇದು ಏನಕ್ಕೆ ಮಾಡಿದ್ದಾರೆ, ಏನಾಗಿದೆ ಅನ್ನೋವಂಥದ್ದನ್ನು ನಾನು ತನಿಖೆ ಆಗಬೇಕು ಅಂತೇಳಿ ನಾನು ಇವತ್ತು ನೆನ್ನೆ DG ಅವ್ರಿಗೂ ಅದನ್ನೇ ಮಾತಾಡಿರುವಂಥದ್ದು, ಮತ್ತು ಈಗ SP ಅವ್ರಿಗೂ ಅದನ್ನೇ ನಾನು ಹೇಳಿರುವಂಥದ್ದು.
ಅಲ್ಲ, ಆಯ್ತು.
ಸರ್, ಯಾರು? ಇರೋಣ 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 ಇರೋಣ, ಇರೋಣ, ಬರ್ತೀನಿ. ಸರ್ ಸರ್ ಇಂಗ್ಲೀಷ್ ಸರ್, ಒಂದೇ ಒಂದು ಇಂಗ್ಲೀಷಲ್ಲಿ, ಇಂಗ್ಲೀಷ್ ಒಂದೇ ಒಂದು ಸರ್, ಇಂಗ್ಲೀಷಲ್ಲಿ ಒಂದೇ ಒಂದು
ಅದನ್ನು ಮಾಡ್ಕೊಳ್ಳಿ.
ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ.
ಸರ್, ಇಂಗ್ಲೀಷ್ ಕಂಪ್ಲೇಂಟ್ ಕೊಟ್ಟಿದ್ದ ಬಗ್ಗೆ ಮಾತಾಡಿ.
ಕುಮಾರ ಕುಮಾರ್ ಬಾಬಾ ಲೈವ್ ಲೈವ್, ಹಾ ಲೈವ್ ಕೊಡ್ತೀವಿ. ತಗೋ ತಗೋ ಕುಮಾರ್.